ಅಬ್ಬಾ, ಹೊಟ್ಟೆ ತುಂಬಿತು. ದಿನವೂ ಹೋಟೆಲ್ ಊಟ ಮಾಡಿ ಮಾಡಿ ಬಾಯಿ ಕೆಟ್ಟೋಗಿತ್ತು. ನಾನು ಆಗಾಗ್ಗೆ ನಿಮ್ಮನ್ನು ಊಟಕ್ಕೆ ಕರಿಬೇಕು, ಊಟ ಹಾಕಬೇಕು ಅಂದ್ಕೊಳ್ಳುತ್ತೇನೆ, ಸಾಧ್ಯವಾಗಿರಲಿಲ್ಲ. ಇವತ್ತು ಅದು ನಡೀತದೆ. ಮನೆ ಊಟ ಅಂದರೆ ನನಗೆ ಆಸೆ ಆಗುತ್ತೆ. ಮನೆಯಿಂದ ದೂರ ಇರುವವರಿಗೆ ಮಾತ್ರ ಅದು ತಿಳಿಯುತ್ತದೆ. ಹೊಟ್ಟೆ ತುಂಬ ಊಟ ಮಾಡಿದ್ರಲ್ಲ, ಸಂತೋಷ ಆಯ್ತು. ಊಟ ಚೆನ್ನಾಗಿತ್ತಲ್ಲವೇ? ಹಾಗಾಗೆ ಬರ್ತಾ ಇರಿ. ಖಂಡಿತವಾಗಲು ಇಂತಹ ಊಟ ಸಿಗುತ್ತದೆ ಅಂದರೆ ಬರದೇ ಇರುತ್ತೇನೆಯೇ? ಹೋಟೆಲಿನವರು ಬಹಳ ಅಳಿಸಿದ್ದು ಪಳಿಸಿದ್ದು ಎಲ್ಲ ಬಡಿಸುತ್ತಾರೆ. ಎಷ್ಟೋ ಹೋಟೆಲ್ಗಳಿಂದ ಫುಡ್ಡಿನವರು ಅಂತಹ ಆಹಾರವನ್ನು ಪತ್ತೆ ಮಾಡಿ ಹಿಡಿದಿದ್ದಾರೆ. ನಮ್ಮ ಮನೆಯಲ್ಲಿ ಯಾವಾಗಲಾದರೂ ಊಟ ಉಳಿದರೆ ಅದನ್ನು ಮಾರನೇ ದಿನದ ಊಟದೊಂದಿಗೆ ಬೆರೆಸುತ್ತೇವೆ. ಆಗ ಮತ್ತೆ ಆಹಾರ ಉಳಿಯುತ್ತದೆ. ಅದನ್ನು ಮುಂದಿನ ದಿನದ ಊಟದೊಂದಿಗೆ ಬೆರೆಸುತ್ತೇವೆ. ಹಾಗೆ ಹಲವು ದಿನಗಳ ಕಾಲ ಬೆರೆಸಿಟ್ಟ ಆಹಾರ ತಿನ್ನಲು ಇಷ್ಟವಾಗಲ್ಲ. ಆದರೂ ಊಟ ಹಾಳು ಮಾಡಲು ಮನಸ್ಸು ಬರಲ್ಲ. ಅದನ್ನು ಮತ್ತೇನು ಮಾಡ್ತೀರಿ? ನಾಯಿಗೆ ಹಾಕ್ತೀರಾ? ಅಯ್ಯಯ್ಯೋ, ನಾವು ಊಟ ಹಾಳು ಮಾಡುವ ಜ ಜಾಯಮಾನದವರಲ್ಲ. ಮಿಶ್ರಣ ಮಾಡಿಟ್ಟ ಊಟ ಹೆಚ್ಚಾದಾಗ ಯಾರನ್ನಾದರೂ ಊಟಕ್ಕೆ ಕರೆದು ಬಡಿಸುತ್ತೇವೆ. ಏನು ಹೇಳ್ತಿದ್ದೀರಿ? ನಾನು ಬರ್ತೇನೆ. <laughs>